ಆಗಿದೆ, ಸುಡು ಬಿಸಿಲಿದೆ. ಹೆಚ್ಚು ಮಾತನಾಡದೆ ಸಮಾರಂಭದ ಅಧ್ಯಕ್ಷರು ಹಾಗೂ ಬಿಲ್ಲವ ಸಮಾಜ ಅಧ್ಯಕ್ಷರಾದ ಹರೀಶ್ ರವರೇ, ನಮ್ಮ ಆತ್ಮೀಯರು, ಮಾಜಿ ಸಚಿವರು, ಮಾಜಿ ವಿಪಕ್ಷ ನಾಯಕರು, ಹಾಲಿ ಸಂಸದರು, ಸರಳ ಸಜ್ಜನಿಕೆಯ ಆತ್ಮೀಯ ಸ್ನೇಹಿತರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರೇ, ಸ್ಥಳೀಯ ಲೋಕಲ್ MLA ಆದ ಶಿವಾಜಿರಾವ್ ಪಾಟೀಲ್ರವರೇ, ನಮ್ಮ ಚಿಕ್ಕಮಗಳೂರಿನವರಾದ IG ಪ್ರಸನ್ನರವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ LV ಅನಿಲ್ರವರೇ, ರಾಜಶೇಖರ್ ಕೋಟೆರವರೇ, ಸುಧಾಕರ್ ಪೂಜಾರಿ ಅವರೇ, ಶಾರದಾ ಸುರೇಖರ್ ಅವರೇ, ದೀಪಾ LT Poojary ಅವರೇ, ರಾಜೇಶ್ ಪೂಜಾರಿ ಅವರೇ, ಸಮಾರಂಭ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳೇ, ಸಹೋದರ ಸಹೋದರಿಯರೇ, ಕ್ರೀಡಾ ಪ್ರೇಮಿಗಳೇ, ಸಮಸ್ತ ಬಂಧುಗಳೇ, ಅತ್ಯಂತ ಸಂತೋಷ ಆಗಿದೆ. ಕರ್ನಾಟಕದಲ್ಲಿ ಹುಟ್ಟಿ ಮಹಾರಾಷ್ಟ್ರದಲ್ಲಿ ತಮ್ಮ ಉದ್ಯೋಗವನ್ನು ಅರಸಿ ಇವತ್ತು ಮುಂಬೈ ಇರ್ಬೋದು, ಪುಣೆ ಇರ್ಬೋದು, ಈ ಮಹಾರಾಷ್ಟ್ರ ರಾಜ್ಯದಲ್ಲಿ, ಅದು ಶಿವಾಜಿ ಹಿಂದುತ್ವದ ನಾಡಿನಲ್ಲಿ ನಮ್ಮ ಬಿಲ್ಲವ ಸಮಾಜ, ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸ್ವಾಭಿಮಾನ ಸಮಾಜ, ಏನು ಕೋಟ ಚೆನ್ನೈ ಸ್ಪೋರ್ಟ್ಸ್ ಮೀಟ್ ಇದ್ದು ಆಗಿದೆ. ಇವತ್ತು ನಮ್ಮ ಮಾನಸಿಕವಾಗಿ, ದೈಹಿಕವಾಗಿ ಸದೃಢರಾಗಬೇಕಂದ್ರೆ ಇಂಥ ಕ್ರೀಡೆ ಬಹಳ ಮುಖ್ಯ. ಮತ್ತು ಒಟ್ಟಾಗಿ ಒಂದು ಸಾಮರಸ್ಯ ಕುಟುಂಬ ನಿಮ್ಮಲ್ಲಿ ಇಂಥ ಸಂದರ್ಭ ಭಾಗವಹಿಸಿದಾಗ ಇನ್ನೂ ಸಂಬಂಧ ಗಟ್ಟಿಯಾಗುತ್ತೆ. ಇಂಥ ಕ್ರೀಡಾಕೂಟದಲ್ಲಿ ನನಗೂ ಸಹ ಪಾಲ್ಗೊಂಡು ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಸಮಾರಂಭದ ಅಧ್ಯಕ್ಷರಿಗೂ, ವೇದಿಕೆ ಮೇಲೆ ಬಂದಿರುವ ಎಲ್ಲ ಗೌರವದ ಗಣ್ಯಮಾನ್ಯರಿಗೂ, ಕ್ರೀಡಾಪಟುಗಳಿಗೂ, ಕ್ರೀಡಾ ಪ್ರೇಮಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು.
ಧನ್ಯವಾದ ಸರ್.